ಸಂತಾನೋತ್ಪತ್ತಿ ಅಂತ ಬಂದಾಗ ನಮಗೆ ಆಕ್ಚುಲಿ ಹುಲಿಗಳು ಎಷ್ಟು ಮರಿಗಳನ್ನ ಹಾಕತ್ತೆ, ಅದ್ರ ಲಿಟರ್ ಸೈಜ್ ಅದೆಲ್ಲ ತಿಳ್ಕೊಳ್ಳೋದು ಕುತೂಹಲ.
ಲಿಟರ್ ಸೈಜ್ ಬಂದು ಒಂದು ಮಿನಿಮಮ್ ಇರುತ್ತೆ, ಮ್ಯಾಕ್ಸಿಮಮ್ 7ವರೆಗೂ ರೆಕಾರ್ಡ್ ಆಗಿದೆ. ಬಟ್ ಹುಟ್ಟಿದಂಥ ಮರಿಗಳೆಲ್ಲ ಉಳಿತವೆ ಅಂತ ಹೇಳೋಕ್ಕಾಗಲ್ಲ.
ಹೌದಾ?
ಒಂದು ತಾಯಿ ಸಪ್ರೇಟ್ ಆಗೋವರೆಗೂ, ತಾಯಿ ಸಪ್ರೇಟ್ ಮಾಡೋವರೆಗೂ ಒಂದು ಎರಡು ಉಳಿದ್ರೆ ಹೆಚ್ಚು. ನಾವು ನೋಡಿದೀವಿ, ತುಂಬ ಒಂದು 5-6 ಮರಿ ಹಾಕಿರೋದು ನೋಡಿದೀವಿ.
ಓಕೆ. ಹಾಂ ಹಾಂ.
ಅಲ್ಲಿ ಒಂದು ಎರಡು ಫೈನಲ್ ಸ್ಟೇಜಲ್ಲಿ ಒಂದು ಎರಡು ಒಂದು ಉಳಿತವೆ.
ಯಾವ ಕಾರಣಕ್ಕೆ ಸರ್, ಏನಕ್ಕೆ?
ಒಂದು ನಾನು ಹೇಳಿದೆ ಜುವೆನೈಲ್ ಮಾರ್ಟಾಲಿಟಿ ಜಾಸ್ತಿ ಇರುತ್ತೆ ಟೈಗರಲ್ಲಿ.
ಹ್ಮ್
ಆಮೇಲೆ ಕೆಲವೊಂದು ಬೇರೆ ಟೈಗರ್ಗಳು ತನ್ನ ತಂದೆನೇ ಹೊಡಿಬೋದು, ಇಲ್ಲ ಬೇರೆ ಮೇಲ್ಗಳು ಯಾವ್ದಾದ್ರು ಹೊಡಿಬೋದು. ಅಥವಾ ನಾನು ಹೇಳ್ದಂಗಾಗಲೇ ಕಾಂಪಿಟೇಟರ್ಸ್ ಬಂದು ಲೆಪರ್ಡ್ಸ್ಗಳಾಗಲಿ ವೈಲ್ಡ್ ಡಾಗ್ಸ್ಗಳಾಗಲಿ ಇದನ್ನು ಮರಿಗಳನ್ನ ತಿಂದ್ಬಿಡ್ತವೆ.
ಹ್ಮ್ ಹ್ಮ್
ತಾಯಿ ಇನ್ the absence of ತಾಯಿಯಲ್ಲಿ ತಾಯಿ ಇರಲ್ಲ, ಹೋಗಿ ಇದನ್ನು ಹೊಡೆದಾಕ್ಬಿಡ್ತವೆ.
ಹ್ಮ್ ಹ್ಮ್
ಕೆಲವೊಂದು ಮರಿಗಳೇ ವೀಕ್ ಆಗಿರ್ತವೆ, ಅಂತ ಮರಿಗಳನ್ನ ತಾಯಿ ನರಿಶೆ ಮಾಡಲ್ಲ, ಪೋಷಣೆನೇ ಮಾಡಲ್ಲ. ಯಾಕಂದರೆ ಅದು ಗೊತ್ತು ಸರ್ವೈವ್ ಆಗಲ್ಲ ಇದು.
ಹ್ಮ್.
ನೇಚರಲ್ಲಿ ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ಎಲ್ಲ ಥರ ಡಿಫಿಕಲ್ಟೀಸ್ಗೂ ಅಡ್ಜಸ್ಟ್ ಆಗಂಗಿರ್ಬೇಕು. ಅಂಥ ಸ್ಟ್ರಾಂಗ್ ಇದನ್ನು ಮಾತ್ರ ಇವು ಇದು ಮಾಡ್ತವೆ, ರೇರ್ ಮಾಡ್ತವೆ. ಇಲ್ಲಾಂದ್ರೆ ತಾಯಿನೂ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ ಕೆಲವೊಂದ್ರಲ್ಲಿ.
ಬಟ್ ಸೆಪರೇಷನ್ ನೋಡಿ ಸರ್, ಒಂದು ನೀವು ಹೇಳಿದ್ರಿ ಸ್ಟ್ರೈಪ್ಸ್ ಅಲ್ಲಿ ನಮಗೆ ನೀವು ಫೋಟೋ ತೆಗೆದು ಅದ್ರ ಕಂಪ್ಯಾರಿಸನ್ ನೋಡಿ ಅವೆಲ್ಲ ಓಕೆ. ತಂದೆ ಮಕ್ಕಳನ್ನ ಮರೆಯೋದು ಅಥವಾ ತಾಯಿನೇ ಮಕ್ಕಳನ್ನ ಮರೆಯೋದು, ಆ ಥರದ್ದು ಏನಾರು ಆಗುತ್ತಾ ಅಥವಾ ಬೆಳೆದ ಮೇಲೆ ಕೂಡ ಜಡ್ಜ್ ಮಾಡುತ್ತಾ?
100% ಸಪ್ರೇಟ್ ಆಗ್ತವೆ. ತಾಯಿ ಜೊತೆಲಿ ಇರ್ಬೇಕಾದ್ರೆ ಮಾತ್ರ ಬಾಂಡಿಂಗ್ಸ್ಗಳಿರ್ತದೆ. ಒಂದ್ಸಲಿ ತಾಯಿ ಟೆರಿಟರಿಯಲ್ಲಿ ಏನಾಗುತ್ತೆ, ಮರಿಗಳು ಬೆಳೀತಾ ಇರ್ಬೇಕಾದ್ರೆ ನಂದೇ ಟೆರಿಟರಿ ಅಂತ ಬೆಳೀತವೆ.
ಹಾ. ಓಕೆ. ಹಾ ಹಾ.
ತಾಯಿ ಡಾಮಿನೇಟ್ ಆಗಿದ್ದಾಗ ಅದು ಅದನ್ನು ಸಪ್ರೆಸ್ ಮಾಡ್ತಾ ಹೋಗುತ್ತೆ ಮರಿಗಳನ್ನ.
ಹ್ಮ್ ಹ್ಮ್
ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ತಾಯಿಗೆ ಏಜ್ ಆಗ್ತಾ ಹೋಗುತ್ತೆ. ಒಂದು 10, 9 year, 10 year, 11 year ಆದಾಗ ತಾಯಿ ಸ್ವಲ್ಪ ವೀಕ್ ಆಗಿರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಯಾವ್ದಾರ ಒಂದು ಡಾಮಿನೇಟ್ ಫಿಮೇಲ್ ಅಥವಾ ಮೇಲ್ಗಳಿದ್ರೆ ಸ್ಟ್ರಾಂಗ್ ಆಗಿರೋಂಥ ಇದು ತನ್ನ ತಾಯಿನ ಹೊಡೆದಾಕ್ಬಿಡ್ತವೆ.
ಹ್ಮ್
ಯಾಕಂದರೆ ಅವಕ್ಕೇನೋ ತನ್ನ ಟೆರಿಟರಿಯಲ್ಲಿ ನಾನು ನನ್ನ ಟೆರಿಟರಿಲಿ ಇದ್ದೀನಿ ಅನ್ನೋದೊಂದು ಬಂದ್ಬಿಡುತ್ತೆ.
ಹ್ಮ್ ಹ್ಮ್.
ಅದನ್ನು ತಾಯಿ ಯೂರಿನ್ ಸ್ಪ್ರೇ ಮಾಡೋ ಜಾಗದಲ್ಲೇ ಇದು ಯೂರಿನ್ ಸ್ಪ್ರೇ ಮಾಡುತ್ತೆ, ತಾಯಿ ಓಡಾಡೋ ಜಾಗದಲ್ಲೇ ಓಡಾಡುತ್ತೆ.
ಓಕೆ. ಅಯ್ಯೋ. ಹ್ಮ್
ತಾಯಿ ಏನು ಮಾಡ್ತಾಳೆ, ಮರಿಗಳಿದ್ದಾಗ ಫಸ್ಟ್ ನಾನು ಹೇಳಿದೆ ಟೆರಿಟರಿನ ಶ್ರಿಂಕ್ ಆಗಿರುತ್ತೆ.
ಹ್ಮ್.
ಮರಿಗಳು ಬೆಳೀತಾ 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 ಟೆರಿಟರಿನೂ ಅದ್ರ ತಕ್ಕಂಗೆ ದೊಡ್ಡದಾಗ್ತಾ ಹೋಗುತ್ತೆ. ತಾಯಿ ಇನ್ನೂ ಚಾನ್ಸ್ ತಗೋತಾಳೆ ತನ್ನ ಮರಿಗಳನ್ನ ಇಲ್ಲೇ ಎಲ್ಲಾರು ಪ್ಲೇಸ್ ಮಾಡೋಕ್ಕೆ, ಸುತ್ತಮುತ್ತಲಲ್ಲಿ ಪ್ಲೇಸ್ ಮಾಡಲಿಕ್ಕೆ.
ಓಕೆ. ಹ್ಮ್ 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 ಹ್ಮ್
ಪಕ್ಕದ ಟೆರಿಟರಿಗೆ ಹೋಗಿ ಸ್ವಲ್ಪ ಯಾವ್ದಾದ್ರು ಫಿಮೇಲ್ ಇತ್ತು ಅಂದರೆ ಎದುರಿಸಿ ಅಥವಾ ಫೈಟ್ ಮಾಡಿ ಆ ಟೆರಿಟರಿನೂ ತನ್ನ ವಶಪಡಿಸ್ಕೊಳ್ಳೋಕೆ ನೋಡ್ತಾಳೆ.
ಹ್ಮ್
ಇದೆಲ್ಲ ಕಾಮನ್ ಆಗಿ ಆಗಂಥ ಬಿಹೇವಿಯರ್ಗಳು. ಈ ಟೈಮಲ್ಲಿ ಏನಾಗುತ್ತೆ, ತಾಯಿ ಏನಾರು ವೀಕ್ ಆಗಿತ್ತು ಅಂದರೆ ಹೊರಗಡೆ ಹೋಗಿದ್ದು ತಾಯಿ ಹೊರಗಡೆ ಬರಲಿಲ್ಲ ಅಂದಾಗ ಈ ಟೆರಿಟರಿನ ಇಲ್ಲಿರೋಂಥ ಒಬ್ಳು ಡಾಮಿನೇಟ್ ಮರಿ ಫಿಮೇಲು ಅಥವಾ ಡಾಮಿನೇಟ್ ಮೇಲ್, ಡಾಮಿನೇಟ್ ಮೇಲ್ಗಳು ಜಾಸ್ತಿ ಚಾನ್ಸ್ ತೊಗೊಳ್ಳಲ್ಲ.
ಹ್ಮ್
ಯಾಕಂದರೆ ಮತ್ತೆ ನೀವು ಓವರ್ಲ್ಯಾಪಿಂಗ್ ಟೆರಿಟರಿ, ತಂದೆದು ಓವರ್ಲ್ಯಾಪಿಂಗ್ ಟೆರಿಟರಿ, ತಂದೆನೂ ಸ್ವಲ್ಪ ದಿನ ಅವನು ನೋಡ್ಕೊಳ್ತಾನೆ, ಸ್ವಲ್ಪ ದಿನ ಸ್ವಲ್ಪ ಟೈಮ್ಗೆ ಟಾಲ್ರೇಟ್ ಮಾಡ್ತಾನೆ. ಯಾವಾಗ ಇವನು ಒಂದು ಏಜಿಗೆ ಬರ್ತಾನೆ, 2.5-3 ಇಯರ್ಸ್ ಬಂದಾಗ ಇವನು ಯೂರಿನ್ ಸ್ಪ್ರೇ ಮಾಡಿ ತಂದೆ ಟೆರಿಟರಿ ಅಂತ ಓಡಾಡಕ್ಕೆ ಹೋಯ್ತಾನೆ. ಆವಾಗ ತಂದೆ ಬಂದು ಇದು ನಿಂದಲ್ಲ ನಂದು ಹೊಡಿತಾನೆ, ಹೊಡೆದು ಕಳಿಸ್ತಾನೆ ಹೊರಗಡೆ.
ಹ್ಮ್. ನಿಜಕ್ಕೂ ಮರಿತಾವ ಸರ್?
ಹೊಡಿತ ಮರಿತ.
ಮರವಿದೆಯಾ ಪ್ರಾಣಿಗಳಿಗೆ?
ಹೌದು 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 ಹೌದು.
ತನ್ನ ಮಕ್ಕಳನ್ನು ಕೂಡ ಐಡೆಂಟಿಫೈ ಮಾಡದೇ ಇರೋವಷ್ಟು.
ಮಾಡಲ್ಲ ಮಾಡಲ್ಲ.
ಓಕೆ.
ಇದು ಇನ್ಸ್ಟಿಂಕ್ಟ್ ಬಿಹೇವಿಯರ್ಗಳು.
ಹಾ.
ಯಾಕಂದರೆ ಒಂದ್ಸಲಿ ಹುಟ್ಟಿದಂಥ ಮರಿಗಳು ತಾಯಿ ಜೊತೆನೇ ಅಟ್ಯಾಚ್ ಆಗ್ತಾ ಇದ್ರೆ ಸಿಂಹಗಳ ಥರ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅಂದರೆ ಜೊತೆಲೇ ಬದುಕಂತ ಮುಂದೆ ಒಂದು ಹೇಳೋಕ್ಕೂ ಬರಲ್ಲ.
ಹ್ಮ್
ಇದು ಈಗ ಇರೋಂಥ ಬಿಹೇವಿಯರ್. ಮುಂದೆ ಒಂದು ಟೈಮ್ ಹೇಳೋಕ್ಕಾಗಲ್ಲ, ತುಂಬ ಪ್ರೆಷರ್ ಆಗಿ ನಮ್ಮ ಪಾಪ್ಯುಲೇಷನ್ ಗ್ರೋತ್ ಆಗ್ತಾಯಿದೆ, ಫಾರೆಸ್ಟ್ ಅಷ್ಟೇ ಇದೆ, ಪ್ರೆಷರ್ ಜಾಸ್ತಿ ಆಗ್ತಿದೆ ಫಾರೆಸ್ಟ್ ಮೇಲೆ, ಅವಕ್ಕೆ ಹ್ಯಾಬಿಟ್ಯಾಟ್ ಡಿಸ್ಟ್ರಾಕ್ಟ್ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಇವೆಲ್ಲ ಆಗೋ ಕಾರಣಾಂತರಗಳಿಂದ ಮುಂದೆ ಒಂದಿನ, ಈಗ ಆಲ್ರೆಡಿ ನೀವು ತುಂಬ ಕಡೆ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಎಲ್ಲ ನೋಡಿದ್ದೀರ, ತಾಯಿದು ತಂಗಿ, ತಂಗಿ ಮರಿಗಳು, ತಂಗಿ ಸತ್ತೋದ್ಮೇಲೆ ತಂಗಿ ಮರಿಗಳು, ಈ 3 ಮರಿಗಳು, ಆ 4 ಮರಿಗಳು ಜೊತೆಲಿ 8 ಟೈಗರ್ಗಳು ಒಂದು ಕಾಟಿನ ಹಿಡ್ದು ತಿಂತಾ ಇರೋದು.
ಹ್ಮ್ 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 ಓಕೆ ಓಕೆ ಹಾ ಹಾ ಹಾ
ಆಮೇಲೆ ಕಬಿನಿಲೇ ನಾವು ನೋಡಿದ್ದೀವಿ, ನಮ್ಮಲ್ಲೇ ನಾಗರಹೊಳೆ ಟೈಗರ್ ರಿಸರ್ವಲ್ಲಿ ಕಬಿನಿಲಿ ತಾಯಿ ಅವಳದು ಲಾಸ್ಟ್ ಲಿಟರ್, ಹಳೆ ಮರಿಗಳು, ಹೊಸ ಮರಿಗಳು, ಇವೆಲ್ಲ ಕೇರ್ ಮಾಡ್ತಾ ಇರೋವಂಥದ್ದು.
ಓಕೆ ಹಾ ಹಾ ಹಾ
ಇವೆಲ್ಲ ಒಂದೆಂಟು ಮಾಡಿ ಗೊತ್ತಿದೆ.
ಗೊತ್ತಿದ್ದೆ.
ಹೌದು, ಕೆಲವೊಂದು ಇದೇ ಬಿಹೇವಿಯರ್ ಚೇಂಜಸ್ಗಳು, ಇದೇ ಇದ್ರ ಮೇಲೆ ಸ್ಟಡೀಸ್ ಆಗಬೇಕು.
ಹ್ಮ್ ಹ್ಮ್ ಹಾ, ಆ ಥರ. ಓಕೆ ಓಕೆ ಹಾ <laughs>
ಇದೇ ಬಿಹೇವಿಯರ್ ಚೇಂಜಸ್ಗಳು. ಟೈಗರ್ ನಾವು ಯಾವಾಗಲೂ ಸಾಲಿಟರಿ ಸಾಲಿಟರಿ ಅಂತೀವಿ. ಕೆಲವೊಂದು ಇಂಟ್ರೆಸ್ಟಿಂಗ್ ಒಂದೊಂದು ಸ್ಪೆಸಿಫಿಕ್ ಕ್ಯಾರೆಕ್ಟರ್ಸ್ಗಳು ಇನ್ನೂ ಗೊತ್ತಿಲ್ಲದಿರೋದಿದ್ದಾವೆ.
ಹ್ಮ್ ಹ್ಮ್ ಬಿಡಿ. ಹಾ
ಬಟ್ ಅದೇ ನಾನು ಹೇಳ್ದಂಗೆ ಇನ್ನೂ ತುಂಬ ಸ್ಟಡೀಸ್ ಆಗಬೇಕಾಗಿದೆ ಇದ್ರ ಮೇಲೆ.
ಹಾ ಹ್ಮ್
ಬಟ್ ಸಾಲಿಟರಿ 90% ಆಫ್ the ಇದು ಸಾಲಿಟರಿ ಆಗಿರ್ತವೆ. ಕೆಲವೊಂದು ಎಕ್ಸೆಪ್ಷನಲ್ ಕೇಸ್ಗಳು ಏನು ಮಾಡೋಕ್ಕಾಗಲ್ಲ.
ಎಮೋಷನಲ್ ವಿಚಾರಕ್ಕೆ ಬಂದ್ರೆ
ಅದೇ ತಾಯಿ ಮರಿಗಳ ಜೊತೆಲಿದ್ದಾಗ,
ಅಷ್ಟೇ.
ಮೇಲ್ ಫೀಮೇಲ್ ಪಾರ್ಟ್ನರ್ ಜೊತೆ ಇದ್ದಾಗ ಆ ಟೈಮಲ್ಲಿ ಮಾತ್ರ emotionally they are very strong.
ಹಾ ಹಾ ಹೌದಾ?
ಅದಾದಮೇಲೆ ಏನಾಗುತ್ತೆ, ತನ್ನ ಮರಿಗಳು, ತಾಯಿನ ಮರಿಗಳು ಹೊಡೆದಿರೋಂಥ ತುಂಬ ಉದಾಹರಣೆಗಳಿದೆ ನಮ್ಮಲ್ಲೇ ಇದ್ದಾವೆ.
ಹಾ ಹ್ಮ್ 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 ಹೌದಾ?
ನಮ್ಮಲ್ಲಿ 123 ಅಂತ, NH 123 ಅಂತ ಒಂದು ಫೀಮೇಲ್ ಮದರ್, ಅವಳದ್ದು 2 ಕಬ್ಬಿತ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಕಬ್ಬನ್ನ ಏನು ಮಾಡಿದ್ರು, ಸ್ವಲ್ಪ ಡಾಮಿನೇಟ್ ಕಬ್ಬಳು, ಅವಳನ್ನ ಸ್ವಲ್ಪ ಸ್ಟಾರ್ಟಿಂಗಿಂದನೇ ರೆಸಿಸ್ಟ್ ಮಾಡ್ಕೊಂಡು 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 ಅವಳನ್ನ ಸಪ್ರೆಸ್ ಮಾಡಿಬಿಟ್ಲು.
ಹ್ಮ್ ಹ್ಮ್
ಇನ್ನೊಂದು ಮರಿ ಏನಾಯಿತು, ಇನ್ನೊಂದು ಮರಿಗೆ ಇದು ಹೊರಗಡೆ ಹೋಗಿದ್ದು ಸ್ವಲ್ಪ ಟೈಮ್ ಆದಮೇಲೆ ಬರಕ್ಕೆ ಆ ಮರಿ ಸ್ವಲ್ಪ ಡಾಮಿನೇಟ್ ಆಗಿ ತಾಯಿನೇ ಹೊಡೆದು ಹೊರಗಡೆ ಹಾಕ್ಬಿಟ್ಟಿದೆ. ಈಗ
ಪೊಸೆಸಿವ್.
ಪೊಸೆಸಿವ್ ಅಂತ ವಿಷಯ ಬಂದಾಗ ಮೇಲ್ ಫೀಮೇಲ್ ಅಷ್ಟೇ ಪೊಸೆಸಿವ್ ಇರ್ತವೆ.
ಹಾ, ಓಕೆ ಓಕೆ.
ಮರಿಗಳಿದ್ದಾಗ ಆಬ್ವಿಯಸ್ಲಿ ಮರಿಗಳನ್ನ ಕೇರ್ ಮಾಡ್ತವೆ, ಪೊಸೆಸಿವ್ ಇದ್ದೇ ಇರ್ತವೆ.
ಹಾ ಹಾ ಹಾ
ಮರಿಗಳನ್ನ ಕೇರ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಹೇಗೆ ನಮ್ಮ ಮಕ್ಳುಗಳನ್ನ ನಾವು ಹೇಗೆ ನೋಡ್ಕೋತೀವಿ ಅದೇ ಥರ ಟೈಗರಲ್ಲೂ ಅಥವಾ ಎಲ್ಲ ಪ್ರಾಣಿಗಳಲ್ಲೂ ಅಷ್ಟೇ ಇರೋವರೆಗೂ, ಅದು ವೀನಿಂಗ್ ಆಗೋವರೆಗೂ ಏನೇನು ಅದಕ್ಕೆ ಸೌಕರ್ಯಗಳು ಕೊಡಬೇಕು, ಏನೇನು ಫೆಸಿಲಿಟೀಸ್ ಕೊಡ್ಕೊಡ್ಬೇಕು, ಅಥವಾ ಏನೇನು ಪ್ರಾಕ್ಟೀಸ್ ಮಾಡಿಸ್ಬೇಕು, ಏನೇನು ಇದು ಮಾಡಬೇಕು ಎಲ್ಲದನ್ನು, ಥ್ರೆಟ್ ಯಾವುದು, ಈ ಪ್ರಾಣಿಗಳ ಹತ್ರ ಹೋಗದೆ ಇರಂಗೆ ನೋಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಇದನ್ನು ಅವಾಯ್ಡ್ ಮಾಡು, ಇಲ್ಲಿಗೆ ಹೋಗ್ಬೇಡ, ಈ ಜಾಗಕ್ಕೆ ಹೋಗ್ಬೇಡ, ಇದನ್ನೆಲ್ಲ ಹೇಳ್ಕೊಡ್ತೇವೆ.
ಓಕೆ ಓಕೆ ಹ್ಮ್ ಹ್ಮ್
ಈ ಜಾಗದಲ್ಲಿ ನೀರು ಸಿಗುತ್ತೆ, ಇದು ಚೆನ್ನಾಗಿದೆ, ಈ ಗ್ರಾಸ್ ಲ್ಯಾಂಡಲ್ಲಿ ನೀನು ಕಿಲ್ನ ತಗೊಂಬಂದ್ರೆ ಸೇಫಾಗಿ ಇಟ್ಕೊಂಡು ತಿನ್ಬೋದು, ಇದನ್ನೆಲ್ಲದನ್ನು ಪ್ರಾಕ್ಟೀಸ್ ಮಾಡಿಸ್ತವೆ ತಾಯಿ ಮರಿ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್.